ಸ್ಯಾಂಡಲ್ವುಡ್ನ ಸ್ಟಾರ್ ನಟನಾಗಿ ಮೆರೆದ ದರ್ಶನ್ ಜೈಲು ಸೇರಿ ಆಗಿದೆ. ಜೈಲಿನಲ್ಲಿ ಸಾಮಾನ್ಯ ಆರೋಪಿಗಳಂತೆ ಇದ್ದು ಬೆಡ್ಶೀಟ್, ದಿಂಬು, ಮನೆ ಊಟ ಇಲ್ಲದೆ ನಟ ಪರದಾಡ್ತಿದ್ದಾರೆ. ಇತ್ತೀಚೆಗಂತೂ ಚಾರ್ಜ್ ಶೀಟ್, ಆರೋಪ, ಸಾಕ್ಷಿ, ಕೋರ್ಟ್ ವಿಚಾರಣೆ ಅಂತ ಮತ್ತಷ್ಟು ಬೆಳವಣಿಗೆಗಳು ನಡೆದು ಹೈರಾಣಾಗಿದ್ದಾರೆ. ಅತ್ತ ಜೈಲಿನಲ್ಲಿರುವ ದರ್ಶನ್ ಪಾಡು ಒಂದಾದ್ರೆ, ಇತ್ತ ಡೆವಿಲ್ ಸಾಮ್ರಾಜ್ಯವನ್ನ ಒಬ್ಬಂಟಿಯಾಗಿ ನೋಡಿಕೊಳ್ತಾ ಇರೋ ವಿಜಯಲಕ್ಷ್ಮಿಯ ಪಾಡು ಯಾವ ಹೆಂಡತಿಗೂ ಬರಬಾರ್ದು ಅಂತ ಮಾತನಾಡ್ಕೊಳ್ತಾ ಇದ್ದಾರೆ ಜನ. ಗಂಡ ಮೊದಲು ಅರೆಸ್ಟ್ ಆದಾಗ ಹೇಗೋ ಓಡಾಡಿ ಧೈರ್ಯ ತುಂಬಿ ದಿಟ್ಟತನದಿಂದ ಗಂಡನ ಬಿಡಿಸ್ಕೊಂಡು ಬಂದ ವಿಜಯಲಕ್ಷ್ಮಿ ಈಗ ಸ್ವತಃ ಸೋತಂತೆ ಕಾಣಿಸ್ತಿದ್ದಾರೆ. ಗಂಡನ ನೋಡೋಕೂ ಆಗದೆ, ಏನೂ ಮಾಡಲೂ ಆಗದೆ ಅಸಹಾಯಕರಾಗಿದ್ದಾರೆ. ಇಷ್ಟೇ ಯಾಕೆ, ಒಬ್ಬರೇ ಫಾರ್ಮ್ ಹೌಸ್, ಮನೆ, ಕುಟುಂಬ, ಸಿನಿಮಾ ಅಂತ ಎಲ್ಲವನ್ನ ನಿಭಾಯಿಸ್ತಿದ್ದಾರೆ. ಏನೇ ಸಮಸ್ಯೆಗಳಿದ್ರೂ ಗಂಡ ಗಂಡನೇ ಅಲ್ವೇ? ಇಷ್ಟು ವರ್ಷ ಜೊತೆಯಾಗಿ ಸಂಸಾರ ಮಾಡಿದ ಗಂಡ ಕಂಬಿ ಹಿಂದೆ ಕಷ್ಟ ಪಡ್ತಾ ಇರೋದನ್ನ ಯಾವ ಹೆಣ್ಣು ಹೃದಯ ತಾನೇ ಸಹಿಸ್ಕೊಳ್ಬೋದು ಹೇಳಿ? ಇದು ವಿಜಯಲಕ್ಷ್ಮಿಯವರ ವಿಚಾರದಲ್ಲಿಯೂ ಸುಳ್ಳಾಗಿಲ್ಲ. ಗಂಡ ಜೈಲಿನಲ್ಲಿದ್ರೂ ವಿಜಯಲಕ್ಷ್ಮಿ ಪತಿಯ ಕನವರಿಕೆ ಬಿಟ್ಟಿಲ್ಲ. ದಿನನಿತ್ಯದ ಜೀವನದಲ್ಲಿ ಒಂದಾಗಿ ಸಾಗಿದ್ರೂ ಅವರು ಗಂಡನನ್ನ ನೆನಪಿಸಿಕೊಳ್ಳುತ್ತಲೇ ಇದ್ದಾರೆ. ಸದ್ಯ ತಮ್ಮ ಕೈಯಲ್ಲಿ ಏನೂ ಮಾಡೋಕೆ ಸಾಧ್ಯ ಇಲ್ಲ ಅಂತ ಅನಿಸಿದ್ರೂ ಕೂಡ ಪತಿಯ ನೆನಪು ವಿಜಯಲಕ್ಷ್ಮಿ ಅವರನ್ನ ಕಾಡುತ್ತಲೇ ಇದೆ. ಡೆವಿಲ್ ಚಿತ್ರದಲ್ಲಿ ಯಾರೆಲ್ಲ ಇದ್ದಾರೆ ಅನ್ನೋದು ಒಂದು ಹಂತಕ್ಕೆ ಗೊತ್ತೇ ಇದೆ. ಬಾಲಿವುಡ್ ನಟ ಮಹೇಶ್ ಮಾಂಜ್ರೇಕರ್ ಸೇರಿದಂತೆ Kannada ಕಲಾವಿದರು ಈ ಚಿತ್ರದಲ್ಲೂ ಇದ್ದಾರೆ ಅನ್ನೋದು ತಿಳಿದಿದೆ. ಆದರೆ ಈ ಚಿತ್ರದಲ್ಲಿ Kannada ಇಬ್ಬರು ಕಾಮಿಡಿ ಕಲಾವಿದರು ನಟಿಸುತ್ತಿದ್ದಾರೆ. ಈ ವಿಚಾರವನ್ನ ಡೈರೆಕ್ಟರ್ ಮಿಲನಾ ಪ್ರಕಾಶ್ ಮೊನ್ನೆ ಹೇಳಿದ್ದಾರೆ. ಡೆವಿಲ್ ಸಿನಿಮಾದಲ್ಲಿ ಹುಲಿ ಕಾರ್ತಿಕ್ ಇದ್ದಾರೆ, ಈ ವಿಚಾರ ಗೊತ್ತೇ ಇರಲಿಲ್ಲ ನೋಡಿ. ಆದರೆ ಡೈರೆಕ್ಟರ್ ಮಿಲನಾ ಪ್ರಕಾಶ್ ಈಗ ಅಧಿಕೃತವಾಗಿ ಹೇಳ್ಕೊಂಡಿದ್ದಾರೆ. ಹುಲಿ ಕಾರ್ತಿಕ್ ಪಾತ್ರದ ಫಸ್ಟ್ ಲುಕ್ ರಿಲೀಸ್ ಮಾಡಿದ್ದಾರೆ. ಇದರಲ್ಲಿ ಹುಲಿ ಕಾರ್ತಿಕ್ ಹಳ್ಳಿ ಹೈದನ ರೀತಿಯೇ ಕಾಣಿಸುತ್ತಾರೆ. ಹೆಗಲ ಮೇಲೆ ಒಂದು ಕೆಂಪು ಟವಲ್ ಇದೆ, ಆದರೆ ಡ್ರೆಸ್ ಮಾಡ್ರನ್ ಇವೆ, ಅಂದ್ರೆ ಟೀ ಶರ್ಟ್ ಧರಿಸಿದ್ದಾರೆ. ಡೈರೆಕ್ಟರ್ ಮಿಲನಾ ಪ್ರಕಾಶ್ ಇನ್ನೂ ಒಂದು ವಿಷಯ ಹೇಳ್ಕೊಂಡಿದ್ದಾರೆ. ಈ ಚಿತ್ರದಲ್ಲಿ ಹುಲಿ ಕಾರ್ತಿಕ್ ಮಾಡಿರೋ ಪಾತ್ರ ಕಾಮಿಡಿ ಪಾತ್ರ ಅಲ್ಲ, ಇದು ಪೋಷಕ ಪಾತ್ರ ಅಂತ ತಿಳಿಸಿದ್ದಾರೆ. ಹುಲಿ ಕಾರ್ತಿಕ್ ಪಾತ್ರದ ಪೋಸ್ಟರ್ ಅನ್ನ ಮಿಲನಾ ಪ್ರಕಾಶ್ ಅವರು ತಮ್ಮ ಶ್ರೀ ಜೈಮಾತಾ ಕಂಬೈನ್ಸ್ ಪೇಜ್ನಲ್ಲಿಯೇ ಹಂಚಿಕೊಂಡಿದ್ದಾರೆ. ಈ ಮೂಲಕ ಅಧಿಕೃತವಾದ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಡೆವಿಲ್ ಸಿನಿಮಾದಲ್ಲಿ ಗಿಲ್ಲಿ ನಟ ಕೂಡ ಇದ್ದಾರೆ. ಈ ವಿಷಯವನ್ನ ಮೊನ್ನೆ ಡೈರೆಕ್ಟರ್ ಮಿಲನಾ ಪ್ರಕಾಶ್ ಅವರೇ ಹಂಚಿಕೊಂಡಿದ್ದಾರೆ. ಅಧಿಕೃತವಾಗಿಯೇ ನಾವು ಮಾಹಿತಿ ಕೊಡ್ತೇವೆ, ಬೇರೆ ಏನೂ ನಂಬಬೇಡಿ ಅಂತ ಹೇಳ್ಕೊಂಡಿದ್ರು. ಆ ಪ್ರಕಾರವೇ ಮಿಲನಾ ಪ್ರಕಾಶ್ ಅವರ ಗಿಲ್ಲಿ ನಟ ಪಾತ್ರದ ಪರಿಚಯ ಮಾಡಿದ್ರು. ಈ ಪಾತ್ರದ ಗತ್ತು ಬೇರೆ ಇದೆ, ಅಫಿಷಿಯಲ್ ಲುಕ್ ಇದೆ, ಮುಖದಲ್ಲಿ ಗಂಭೀರತೆ ಇದೆ, ಹಾಗಂತ ಹಾಸ್ಯ ಹುಡುಕಿದ್ರೆ ಸಿಗೋದಿಲ್ಲ, ಅದು ಇಲ್ಲಿ ಕಾಣೋದು ಇಲ್ಲ ಬಿಡಿ ಅಂತ ಹೇಳ್ಕೊಂಡಿದ್ರು. ಅಭಿನಯ ಚಕ್ರವರ್ತಿ ಸುದೀಪ್ ಯುವ ಕಲಾವಿದರಿಗೆ ಸದಾ ಪ್ರೇರಣೆಯಾಗಿ ನಿಲ್ತಾರೆ. ಹೊಸಬರನ್ನ ಪ್ರೋತ್ಸಾಹಿಸುವ ಸ್ಯಾಂಡಲ್ವುಡ್ ಮಾಣಿಕ್ಯ ಕಲಾವಿದರನ್ನ ಬೆನ್ನು ತಟ್ಟುವ ಕೆಲಸ ಮಾಡಿದ್ದಾರೆ. ಈಗ ನಟ ರೂಪೇಶ್ ಶೆಟ್ಟಿ ಅವರ ಜೈ ಸಿನಿಮಾಕ್ಕೂ ಸುದೀಪ್ ಶ್ರೀರಕ್ಷೆ ನೀಡಿದ್ದಾರೆ. ಸುದೀಪ್ ಜೈ ಸಿನಿಮಾದ ಮೊದಲ ಟಿಕೆಟ್ ಖರೀದಿ ಮಾಡಿದ್ದಾರೆ. ಬಿಗ್ ಬಾಸ್ ಮಾಜಿ ಸ್ಪರ್ಧಿ ರೂಪೇಶ್ ಶೆಟ್ಟಿ ಹೊಸ ಸಿನಿಮಾ ನಿರ್ದೇಶನ ಮಾಡಿದ್ದಾರೆ. ಅವರ ಸಿನಿಮಾ ಹೆಸರು ಜೈ.
ನವೆಂಬರ್ ಹದಿನಾಲ್ಕರಂದು ಈ ಸಿನಿಮಾ ತೆರೆಗೆ ಬರ್ತಾ ಇದೆ. ತುಳು ಹಾಗೂ ಕನ್ನಡದಲ್ಲಿ ಬರ್ತಾ ಇರುವ ಈ ಸಿನಿಮಾವನ್ನ ರೂಪೇಶ್ ಶೆಟ್ಟಿ ತಾವೇ ನಿರ್ದೇಶನ ಮಾಡಿ ನಟಿಸಿದ್ದಾರೆ. ಈ ಸಿನಿಮಾದ ಮೊದಲ ಟಿಕೆಟ್ ಅನ್ನ ಕಿಚ್ಚ ಸುದೀಪ್ ಖರೀದಿ ಮಾಡಿದ್ದಾರೆ. ಸದ್ಯ ಸುದೀಪ್ ಮಾರ್ಕ್ ಚಿತ್ರದ ಶೂಟಿಂಗ್ ಮುಗಿಸಿದ್ದಾರೆ. ಶೂಟಿಂಗ್ ಸೆಟ್ಗೆ ರೂಪೇಶ್ ಶೆಟ್ಟಿ ಅವರನ್ನ ಕರೆಸಿಕೊಂಡಿದ್ದ ಸುದೀಪ್ ರೂಪೇಶ್ ಅವರಿಗೆ ಐನೂರ ಒಂದು ರೂಪಾಯಿ ನೀಡಿ ಮೊದಲ ಟಿಕೆಟ್ ಖರೀದಿ ಮಾಡಿದ್ದಾರೆ. ರೂಪೇಶ್ ಶೆಟ್ಟಿ ಮೊದಲ ಟಿಕೆಟ್ ಅನ್ನ ಸುದೀಪ್ಗೆ ನೀಡಿ ಖುಷಿಯಾಗಿದ್ದಾರೆ. ಜೈ ಸಿನಿಮಾಕ್ಕೆ ಸುದೀಪ್ ಅವರ ಕೈನಿಂದ ಸಪೋರ್ಟ್ ಪಡೀಬೇಕು ಎನ್ನುವ ಕನಸು ನನಗಿತ್ತು. ಹಾಗಾಗಿ ನಾನು ನನ್ನ ಮೊದಲ ಟಿಕೆಟ್ ಅನ್ನ ಸುದೀಪ್ ಅವರಿಗೆ ನೀಡ್ತಿದ್ದೇನೆ ಅಂತ ರೂಪೇಶ್ ಶೆಟ್ಟಿ ಹೇಳ್ತಿದ್ದಂತೆ ಸುದೀಪ್ ನಾನು ಟಿಕೆಟ್ ಖರೀದಿ ಮಾಡ್ತೇನೆ ಎನ್ನುತ್ತಾ ಟಿಕೆಟ್ಗೆ ಹಣ ನೀಡಿ ಮೊದಲ ಟಿಕೆಟ್ ಖರೀದಿ ಮಾಡಿದ್ದಾರೆ. ಐನೂರ ಒಂದು ರೂಪಾಯಿಗಳನ್ನ ರೂಪೇಶ್ ಶೆಟ್ಟಿಗೆ ನೀಡಿದ ಸುದೀಪ್ ಆಲ್ the best ಎಂದಿದ್ದಾರೆ. ಸೃಜನ್ ಲೋಕೇಶ್ ನಟನೆ ಮೊದಲ ನಿರ್ದೇಶನದ ಜಿಎಸ್ಟಿ ಸಿನಿಮಾದ ಟ್ರೇಲರ್ ಲಾಂಚ್ ಇವೆಂಟ್ ನಡೆದಿದೆ. ಇವೆಂಟ್ಗೆ ರಿಯಲ್ ಸ್ಟಾರ್ ಉಪೇಂದ್ರ ಅವರು ಗೆಸ್ಟ್ ಆಗಿ ಬಂದಿದ್ರು. ಮಗನ ಮೊದಲ ನಿರ್ದೇಶನದ ಬಗ್ಗೆ ಸೃಜನ್ ಲೋಕೇಶ್ ತಾಯಿ ಗಿರಿಜಾ ಲೋಕೇಶ್ ಅವರು ಹೆಮ್ಮೆ ವ್ಯಕ್ತಪಡಿಸಿದ್ದಾರೆ. ನನ್ನ ಮಗ ಮೊದಲನೇ ಬಾರಿಗೆ ನಿರ್ದೇಶನ ಮಾಡಿರುವುದು. ಅವನ ಮಜಾ ಟಾಕೀಸ್ ಆರ್ನೂರು ಎಪಿಸೋಡ್ ನೋಡಿದಾಗ ನಿರ್ದೇಶನ ಅಂದ್ರೆ ಅವನಿಗೆ ನೀರು ಕುಡ್ದಂಗೆ ಅಂತ ನಾನು ಅಂದುಕೊಂಡಿದ್ದೆ. ಕಥೆಯನ್ನ ನಮ್ಮ ಸಂದೇಶ್ ಅವರಿಗೆ ಹೇಳಿ ಅವರ ತಂದೆಗೆ ಹೇಳಿದಾಗ ಅವರು ಇದಕ್ಕೆ ನಾನು ನಿರ್ಮಾಣ ಮಾಡ್ತೀನಿ ಅಂತ ಅವನ ಮೇಲೆ ನಂಬಿಕೆ ಇಟ್ಟು ನಿರ್ಮಾಣ ಮಾಡಿದ್ದಾರೆ. ಆ ನಂಬಿಕೆಯನ್ನ ನನ್ನ ಮಗ ಉಳಿಸ್ಕೊಂಡಿದ್ದಾನೆ ಅಂತ ಟ್ರೇಲರ್ ನೋಡಿದಾಗ ನಿಮಗೆ ಅನಿಸಿರಬಹುದು. ಬಹಳ ಖುಷಿ ಆಗ್ತಿದೆ. ತಾಯಿಯಾಗಿ ನನಗೆ ತುಂಬಾನೇ ಹೆಮ್ಮೆ ಆಗ್ತಿದೆ. ಅವನು ಎಷ್ಟರ ಮಟ್ಟಿಗೆ ಬೆಳಿಬೇಕು ಅಂತಂದ್ರೆ ಉಪೇಂದ್ರ ಅವರ ಮಟ್ಟಿಗೆ ನನ್ನ ಮಗ ಬೆಳಿಬೇಕು. ನಿರ್ದೇಶಕನಾಗಿ ಮತ್ತು ಅವನು ಒಳ್ಳೆಯ ಕಲಾವಿದ ಆಗಬೇಕು ಅಂತಂದ್ರೆ ಉಪೇಂದ್ರ ಅವರಂತಹ ನಿರ್ದೇಶಕರು ಅವನಿಗೆ ಸಿಗಬೇಕು. ಸಿಗ್ಲಿ ಅಂತ ನಾನು ಅವನಿಗೆ ಆಶೀರ್ವಾದ ಮಾಡ್ತೇನೆ ಎಂದಿದ್ದಾರೆ ಹಿರಿಯ ನಟಿ Girija Lokesh. The girlfriend cinema success ಕಾರ್ಯಕ್ರಮ ನಿನ್ನೆ ಹೈದರಾಬಾದ್ನಲ್ಲಿ ನಡೆಯಿತು. ಕಾರ್ಯಕ್ರಮಕ್ಕೆ ಆಗಮಿಸಿದ ವಿಜಯ್ ದೇವರಕೊಂಡ ರಶ್ಮಿಕಾ ಕೈಗೆ ಮುತ್ತು ಕೊಡುವ ಮೂಲಕ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿದ್ದಾರೆ. ಕಳೆದ ಹಲವು ದಿನಗಳಿಂದ ಈ ಜೋಡಿಯ ವಿವಾಹದ ಸುದ್ದಿ ಹಬ್ಬಿದೆ. ದೇವರಕೊಂಡ ಸಾರ್ವಜನಿಕವಾಗಿ ರಶ್ಮಿಕಾನ ಕೈಗೆ ಮುತ್ತಿಟ್ರು. ಈ ದೃಶ್ಯವನ್ನು ನೋಡಿದ ಪ್ರೇಕ್ಷಕರು ಚಪ್ಪಾಳೆ ತಟ್ಟಿ ಸಭಾಂಗಣದಲ್ಲಿ ನಗಿ ಕಡಲಲ್ಲಿ ತೇಲಾಡಿದ್ರು. ಆ ಸಮಯದಲ್ಲಿ ರಶ್ಮಿಕಾ ನಾಚಿ ನೀರಾದ್ರು. ಕೊನೆಗೂ ಸಾರ್ವಜನಿಕವಾಗಿ ಒಪ್ಪಿಕೊಂಡ್ರಲ್ಲ ಅಂತ ಜೋಡಿಗೆ ಸೋಷಿಯಲ್ ಮೀಡಿಯಾದಲ್ಲಿ ಶುಭಾಶಯಗಳ ಮಹಾಪೂರವೇ ಹರಿದು ಬರ್ತಿದೆ. ಇತ್ತೀಚೆಗಷ್ಟೇ ಎಂಗೇಜ್ಮೆಂಟ್ ಮಾಡಿಕೊಂಡಿರುವ ಜೋಡಿ ಮುಂದಿನ ವರ್ಷ ಫೆಬ್ರವರಿಯಲ್ಲಿ ಹಸೆಮಣೆ ಏರಲಿದ್ದಾರೆ ಎನ್ನುವಂತಹ ಮಾತುಗಳು ಸಹ ಕೇಳಿ ಬರ್ತಿದೆ.
Praja Marga News, ಇದು ಜನಸಾಮಾನ್ಯರ ಧ್ವನಿ.
ನಮಸ್ಕಾರ.
ನಮಸ್ಕಾರ.
ನೀವು ನೋಡ್ತಾ ಇದ್ದೀರಾ
Praja Marga
News.
ರಾಷ್ಟ್ರದ, ರಾಜ್ಯದ ರಾಜಕೀಯದ ಬಗ್ಗೆ
ಹೆಚ್ಚಿನ ಸಿನಿಮಾ ಅಪ್ಡೇಟ್ಗಳಿಗಾಗಿ
ಫಸ್ಟ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ,
ಹಾಗೆ ಫಾಲೋ ಕೂಡ ಮಾಡಬೇಕು.